ಜಿಲ್ಲಾಧಿಕಾರಿ ಅವರಿಗೆ ಗೌರವ ಕೊಟ್ಟು ತಾವೇರೆ ಉಡಾಪಿತನ ಮಾಡಿ ನಕ್ಕಿ ನಿಮ್ಮ ಮನೆಗೆ ಹಲಿಗೆ ಬರುವನ ಹೌದಲ್ರಿ? ನನಗಂತೂ ರೈತರು ರೆಡಿ ಆಗಿದಾರ. ನೀವ್ ಎಲ್ಲಿವರೆಗೆ ಗಟ್ಟಿ ಇರ್ತೀವಿ ನಾವು ಅಲ್ಲಿವರೆಗೆ ಚಳವಳಿ ಮಾಡ್ತೀವ. ಮತ್ತ ನೀವೇರೆ ನಾವು ಮನೆಗೆ ಹೋದ್ರು ರೈತ ಸಂಘದ ಗುರುಗಳ ಇವರ ಇಬ್ಬರು ಕುಣ್ತಾರಂತೇಳಿ ನೀವು ತಿಳ್ಕೊಂಡಿರ್ಬೇಕು. ನಾವೇನ್ ಕುಂಡು ಮಕ್ಕಳಲ್ಲ. ನೀವು ಲಕ್ಷ ಬಿಟ್ಟು ಹತ್ತು ಲಕ್ಷ ಜನ ಬಂದ್ರೆ ಕುಂಡವ್ರ ನಾವ. ಮತ್ತೆ ನೀವು ಹೊರಬರ್ತ ಕಡಿಮೆ ಆಗೈತ್ರೆ ನಾವು ಮನೆಗೆ ಹೋಗಿ ಕುಂತು, ಹೌದಲ್ರಿ? ಬರುದ ನೀವ ರೊಕ್ಕ ಬೇಕಪ್ಪ ಅಂದ್ರೆ ಬರುದ.
ಸರ್ ಇಲ್ಲಿ ಬಿಜಿ ಇದಾರೆ ರೀ.
ನಮ್ಮ ಟಾರ್ಗೆಟ್ ರೀಚ್ ಮುಟ್ಟಬೇಕಪ್ಪ ಅಂದ್ರೆ ಬರಬೇಡ್ರಿ ಇಲ್ಲ.
ಹಾಂ ಸರ್, ತಾವೇರು ಗೊತ್ತಾಗಲ್ಲ.
ಮತ್ತ ರೊಕ್ಕ ತಗೊಂಡ್ ನೀವು ಮನ್ಯಾಗ ಕೊಂಡವ್ರ ಗುರು ನಾನು ಇನ್ನೊಂದ್ ಎರಡು ದಿವಸ ಜೀವನ ಹೋಗ್ತೈತಿ ಕೂತ್ ಕೂತ. ನೀವು ಬರ್ಲಿಲ್ಲ ಅಂದ್ರೆ ನಿಮ್ ಮಾನಸಿಕ ಆಗ್ತು ನಾವ. ಈಗ ನೋಡ್ರಿ, ನಿನ್ನೆ ಜಿಲ್ಲಾಧಿಕಾರಿ ಅಷ್ಟೆಲ್ಲಾ ರಿಕ್ವೆಸ್ಟ್ ಮಾಡ್ಕೊಂಡ್ರು ಕೂಡ ನಮ್ಮ ಗುರುಗಳ ಯಾಕೆ ಮಾಡ್ರಪ್ಪ ಅಂತಂದ್ರ, ನಾನು ಕೂಡ ನಿನ್ನೆ ಜಿಲ್ಲಾಧಿಕಾರಿ ಹೇಳಾವಿದ್ನೆ, ಇಲ್ರಿ ಜಿಲ್ಲಾಧಿಕಾರಿ ಆದ್ರೆ ಬೇಕಂದ್ರ ನಿಮಗೆ ಎರಡು ದಿವಸ ಅವಕಾಶ ಕೊಡ್ತು, ಅವ್ರಿಗೆ ಹೋಗಿ ಹೇಳ್ರಿ, ನಿಮ್ ಮಾತು ಕೇಳಿ ಲಕ್ಷ ಜನ ಹೋಗ್ಯಾರು, ಇನ್ನು ಎರಡು ದಿವ್ಸಕ್ಕ ನೀವ ಏನಾರು ನಿಮ್ ಕಿಮ್ಮತ್ ಕೊಡ್ಲಿಲ್ಲ ಅಂದ್ರೆ ಡಿ ಸಿ ಎಸ್ ಪಿ ನಾವು ಹತ್ತು ಲಕ್ಷ ಜನ ಕೊಡ್ತು, ನೀವು ನಮ್ಮ ಜೊತೆ ಕೊಂಡ್ಬೇಕಂತ ಹೇಳಾವಿತ್ತು. ಆದ್ರೂ ಹಿಂದೊಂದು ಐವತ್ತು ಮಂದಿ ಕಲ್ಲು ಯಾರು ಇದ್ರು ನನಗ ಸುಳ್ಳಲ್ಲ, ನನಗೆಲ್ಲ ಗೊತ್ತದ ವಿಚಾರಗಳ. ಕಲ್ಲು ಯಾರಿದ್ರ, ವಿರುದ್ಧ ಮಾಡೋರಿದ್ರ. ಅದಕ್ಕ ನಮ್ಮ ಪುಣ್ಯಾತ್ಮ ದೇವ್ರ ಏನ್ ಹೇಳಿತ್ತು, ಏ ಬ್ಯಾಡ ಬಿಡ, ಅವನವನ ಆಫೀಸರ್ ನಮ್ಮನ್ನ ಬೇಯ್ವರಕ್ಕ ಕಾಡ್ವರಕ್ಕ ಅಧ್ಯಕ್ಷರ ಚಳವಳಿ ಮುಂದುವರಿಸಿದು ಅಂತ ಹೇಳಿದು ನಿಮಗೆ ಒಳ್ಳೇದಾಗ್ಲಿ ಅಂತೇಳಿ. ಅದು ಕೂಡ ಹೋರಾಟನ. ಆದ್ರೂ ಡಿ ಸಿ ಇಷ್ಟೆಲ್ಲ ಗುದ್ದಾಡಿ ಗೌರವ ಕೊಟ್ಟು ಒಂದು ಲೈನ್ ತಂದರು, ಕಾಲ ಅವಕಾಶ ಕೊಟ್ಟು ನೋಡ್ಬೇಕು ಅನ್ನುವಂತ ಚಿಂತನೆ ಒಳಗಿದ್ದು. ಆದ್ರೂ ಮತ್ತೆ ನಿಮ್ಮ ಸಂಬಂಧ ಇಡೀ ಸಿಸ್ಟಮೆಟಿಕ್ ಪ್ಲೇಟ್ ಚೇಂಜ್ ಮಾಡಿದ್ವು. ಇದೀಗ ನಮ್ಮ ಕೊಪ್ಪದವ್ರು ಹೇಳ್ರ, ಹೋರಾಟ ಅಂತಂದ್ರ ಇದು ಬಾಯಿ ಮಾತಿದ ಹೋರಾಟ ಅಲ್ಲ, ಇಲ್ಲಿ ಯುದ್ಧತೆ. ಇವತ್ ನಾವ ಸಣ್ಣ ಹುಡುಗರ ಬದಲು ಮಾತಾಡತ್ತು. ಒಬ್ಬರ ಕಾರ್ಖಾನೆ ಮಾಲೀಕ, ಒಬ್ಬರ ಜಿಲ್ಲಾ ಉಸ್ತುವಾರಿ ಪ್ರಭಾಕರ್ ಕೋಟೆ ಲಕ್ಷ ಕೋಟಿ ರೂಪಾಯಿ ಒಡೆಯ ಕತ್ತಿ ರಮೇಶ್ ಕತ್ತಿ ಅವರು ಕೂಡ ನೋಡ್ರಿ, ರಮೇಶ್ ಕತ್ತಿ ಸಾಹೇಬು ಬರ್ಬೇಕಲ್ಲ ಈಗ. ಏ ಅವನವನು ಹೋಗುವ ತಕ ಅವನವನು ಮೂರ್ ಸಾವಿರದ ನಾಲ್ಕುನೂರು ಅವನವನು ರೈತರಿಗೆ ಒಂದು ಹತ್ತು ಕೋಟಿ ರೂಪಾಯಿ ಹಿಡಿದು ತಿಂದುಪ್ಪ ಕೊಟ್ಟು ಬಿಡ್ನು ಅಂತ ಹೇಳ್ಬೇಕಲ್ಲ. ಇಲ್ಲ, ಜಿಲ್ಲಾ ಉಸ್ತುವಾರಿನೂ ಇಲ್ಲ, ಪ್ರಭಾಕರ್ ಕೋರೇನೂ ಇಲ್ಲ. ನಮ್ ಲಕ್ಷ್ಮಿ ಅಕ್ಕ ತಾಯಿ ಅವರು ಕೂಡ, ಲಕ್ಷ್ಮಿ ಅಕ್ಕ ತಾಯಿ ಮಹಿಳಾ ಕಲ್ಯಾಣ ಸಚಿವರು, ಕರ್ನಾಟಕ ರಾಜ್ಯದ ಸಚಿವರು, ಈಗಾಗಲೇ ಎರಡು ಕಾರ್ಖಾನೆ ಮಾಲೀಕರು, ಮತ್ತೊಂದು ಕೂಡ ಸೌಹಾರ್ದದ ಮೂರನೇ ಮಾಲೀಕರು. ಯಾಕಮ್ಮ ತಾಯಿ, ಏನ್ ನಾವು ಅನ್ಯಾಯ ಮಾಡ್ತಾ ಇದ್ವಾ?
ಕಾರ್ಖಾನೆ ಇನ್ನೊಂದು ಕಟ್ಟುವ ನಿಮ್ಮಲ್ಲಿ ಹಣ ಐತಿ, ನಮಗೊಂದು ಮುನ್ನಾಕ್ ಮೂರ್ ನಾಲ್ಕು ನೂರು ರೂಪಾಯಿ ಕೊಡಕ್ ಯೋಗ್ಯತೆ ಇಲ್ಪ ಅಂತಂದ್ರ ವಿಚಾರ ಮಾಡ್ರಿ. ಇವತ್ತು ಗುರ್ಲಾಪುರ ವೇದಿಕೆ ಇವತ್ತದ ಬೆಲೆ ನಿಗದಿ ಆತರ ಅಂತ್ಯ ಆಗುದಿಲ್ಲ. ವರ್ಷಕ್ಕೊಮ್ಮೆ ಎಂಟು ದಿವಸ ಗುರ್ಲಾಪುರದಾಗ ಜಾತ್ರೆ ಆಗುದ. ಇನ್ನ ಗುರುಗಳ ನೇತೃತ್ವದಾಗ ನಮ್ಮ ಮಾರಿಗುಡಿಯವ್ರು ಬಂದ್ರು, ಜೋರಾಗಿ ಚಪ್ಪಾಳೆಯನ್ನು ಬಾರಿಸ್ರಿ. ಹುಲಿ ಅದು ದಿವಸ ಈ ರೈತರಂದ್ರ ಪರಾಣ, ಅದಕ್ಕೆ ಜೀವ ಇದ್ದಂಗ ಅದಕ್ಕ. ಯಾಕಂದ್ರ ಅದು ಅದ್ಭುತ ಆಗಿ ದೊಡ್ಡ ಸೇವೆ ಮಾಡ್ತೈತಿ ಅಂತವ್ರಿಗೆ ಜೋರಾಗಿ ಚಪ್ಪಾಳೆ ಬಾರಿಸ್ರಿ ಇರ್ಲಿ. ಅದಕ್ಕ ನೀವೆಲ್ಲರೂ ಕೂಡ ಇವತ್ತ ಅರ್ಥ ಮಾಡ್ಕೊಂಡು ಬದುಕ್ತಕ್ಕಂತ ಸಂದರ್ಭ. ಯಾವ್ದಾಗ್ಲಿ ಹೋರಾಟಗಾರರ ಬದಲು ಒಬ್ಬ ಕೇವಲ ಆಗಿ ತಿಳ್ಕೊತಕ್ಕದ್ದಲ್ಲ. ನಾವು ನಿಮ್ಮನ್ನ ನಂಬಿ ಪ್ರಾಣ ಒತ್ತೆ ಇಟ್ಟ ನಿಮಗೆ ಲಾಭ ಆಗ್ಲಿ ಅಂತೇಳಿ ಹೋರಾಟ ಮಾಡ್ತಿರ್ತು. ಇವತ್ ಪ್ರಭಾಕರ್ ಕೋರೆ ಬೇಯಾತು, ಸತೀಶ್ ಜಾರಕಿಹೊಳಿ ಅವ್ರನ್ನ ಬೇಯಾತು, ಕತ್ತಿ ಅವ್ರನ್ನ ಬೇಯಾತು. ಬೇಯಾತು ಅಂದ್ರೆ ಯಾರ ಸಂಬಂಧ? ನಿಮಗೆ ಬೆಲೆ ಸಿಗಲಿ ಅಂತೇಳಿ ಬೇಯಾತು. ಅವ್ರ ಮನೆಗೆ ಅಲ್ಲಿಗೆ ಯಾಕೆ ತಗೊಂಡ್ಬರ್ತು ಅಂತ ಹೇಳತ್ತು. ನಮಗ ರೊಕ್ಕ ಕೊಡ್ರಿ, ಏಳೆಂಟು ವರ್ಷ ಆತ್ ಒತ್ತ ಒಂದ್ ರೂಪಾಯಿ ಕೊಟ್ಟಿಲ್ಲ, ಅದನ್ನೆಲ್ಲ ಕೂಡಿಸಿ ಈ ಸಲ ಮೂರ್ ಸಾವಿರದ ನಾಲ್ಕುನೂರು ರೊಕ್ಕ ಕೊಡ್ರು ಅಂತ ಹೇಳಿ ಹೋರಾಟ ಮಾಡತ್ತೀವಿ, ಹೌದಲ್ಲ?
ಹಲೋ ರೀ ಏ ಹಾಂ ಹೇಳ್ರಿ.
ಅದಕ್ಕಾಗಿ ನನ್ನ ರೈತ ಬಂಧುಗಳು ತಾವೆಲ್ಲ ಗಟ್ಟಿ ಆಗ್ಬೇಕು.
ಜಯೇಶ್ವರ ಎಲ್ಲಿ ಬರ್ರಿ, ಹಂಗೆ ಬರ್ರಿ, ಮಾತಾಡ್ಕೊತ ಬರ್ರಿ, ಬರ್ರಿ ಹಂಗೆ ರೀ, ಹಂಗೆ ಬರ್ರಿ, ಮುಂದೆ ಬರ್ರಿ, ಬರ್ರಿ ಬರ್ರಿ, ಹಂಗೆ ಇರ್ತಾರೆ ನಿಮಿಷ, ಬರ್ರಿ, ಹಂಗೆ ಬರ್ರಿ, ಬರ್ರಿ ಇಲ್ಲಿ ಗುರುಗಳು ವೇದಿಕೆ ಮುಂದೆ ಅದಾರ, ಬರ್ರಿ.
ಇವತ್ ನೋಡ್ರಿ ನನ್ನ ತಾಯಂದಿರ ರೊಟ್ಟಿ ಪಾಪ ಅಲ್ಲಿಂದ್ರ ಬುತ್ತಿ ತಗೊಂಬಂದಾರ. ಇಡೀ ನಾಳೆ ತೆಪ್ಪಿರ ಇಡೀ ರಾಜ್ಯದ ಎಲ್ಲ ಮನ್ಯಾಗಿನ ತಾಯಿಂದ್ರ ತಗೊಂಡ್ಬರ್ತಾರೆ.
ಹಾಂ ಹಾಂ
ಯಾಕಂದ್ರ ಪರಿಸ್ಥಿತಿ ಆ ವಿಕೋಪಕ್ಕೆ ಹೊಂಟೈತಿ. ಅದಕ್ಕಾಗಿ ಕಾರ್ಖಾನೆ ಮಾಲೀಕರ ಉಡಾಪೆತನ ಮಾಡಕ್ ಹೋಗ್ಬ್ಯಾಡ್ರಪ್ಪ. ನನಗ್ ಬಾಳ ಬೇಜಾರಾಗ ಯಾಕಂದ್ರ ಪ್ರತಿಯೊಂದು ಒಂದು ನಿಮಿಷಕ್ಕೊಂದು ವಿದ್ಯಮಾನವನ್ನ ಯಾವ ಕಾರ್ಖಾನೆ ಮಾಲೀಕ ಎಲ್ಲಿ ಪ್ರೆಷರ್ ತರ್ತಾರೋ, ಏನ್ ಒತ್ತಾಯ ಮಾಡತ್ತಾರೋ, ಇಡೀ ಬಾಗಲಕೋಟೆ, ಬೆಳಗಾವಿ, ಬಿಜಾಪುರ ಎಲ್ಲ ಕಾರ್ಖಾನೆ ಮಾಲೀಕರು ಮಾತಾಡತ್ತಾರ. ಈಗ ಬೆಳಗಾವದಾಗ ಮೂವತ್ತೆರಡು ನೂರು ರೂಪಾಯಿ ಬಿಲ್ ಆತು, ಹೆಂಗ ಮಾಡಿದಪ್ಪ ನೀ? ಅವ್ರ ಏ ನಮಗ್ ನಿಗುದಿಲ್ಪ. ಈ ರೀತಿ ಅವ್ರ ತಲೆ ಹಿಡಿಕರೆಲ್ಲರೂ ಹೊಂದಾಣಿಕೆ ಆಗತ್ತಾರ. ನಾವು ಮೋಸ ಮಾಡೋದು ಬಂದಾತು, ಮಂದೆಲ್ಲ ಒಕ್ಕಟ್ಟಾಗಕೈತು, ಇನ್ನ ನಾವ್ ಹೆಂಗ ನಮ್ಮ ಆಟ ಹೆಂಗ್ ನಡೀತಂತೇಳಿ ಅವ್ರು ಚಿಂತೆ ಮಾಡತ್ತಾರ. ಈ ಚಿಂತೆ ಬಂದ್ ಆಗ್ಬೇಕಪ್ಪ ಅಂತಂದ್ರ ಇವತ್ ಹೆಂಗ ಲಕ್ಷಾಂತರ ಸಂಖ್ಯೆಯಲ್ಲಿ ನೀವೆಲ್ಲ ಕಬ್ಬು ಬೆಳೆಗಾರರು ಒಕ್ಕಟ್ಟಾಗತ್ರಿ. ಈ ಒಕ್ಕಟ್ಟತನ ಇನ್ನ ಬಲಿಷ್ಠ ಆಗ್ಬೇಕು. ವಿಚಾರ ಮಾಡ್ಬೇಡ್ರಿ. ಇವತ್ತು ತೆಪ್ಪಿರ ನಾಳೆ ನಾಡ್ದ ಕಾರ್ಖಾನೆ ಚಾಲೂ ಆಗ್ತಾವ, ಬೆಲೆ ನಿಗದಿಯಾಗಿ ಮಾಡ್ಲೇಬೇಕಾ.
ಹಲೋ ಸರ್, ನಮಸ್ಕಾರ ರೀ
ಮಾಡೋ ರೀತಿಯೊಳಗ ಚಳವಳಿಯನ್ನ ಇವತ್ತೇನಾರು ಸರಿಯಾಗಿ ಮೂರ್ ನಾಲ್ಕು ಗಂಟೆ ಒಳಗಾಗಿ ಒಳ್ಳೆ ರಿಪೋರ್ಟ್ ಬರ್ದ್ರ ನಾವು ಆ ಗುರುಗಳ ಕೆಲವೆಲ್ಲ ಮುಖಂಡರ ಜೊತೆ ಚರ್ಚೆ ಮಾಡಿ ಒಂದು ಒಳ್ಳೆ ನಿರ್ಧಾರಕ್ಕೆ ಬರ್ತೀವಿ.
ಸರ್, ಗುರುಗಳಲ್ಲಿ ಹೋರಾಟದಾಗ ಅದಾರ ರೀ. ಹೌದು ಹಾಂ ಸರ್, ಬರ್ರಿ ಸರ್, ಬರ್ರಿ, ಚಾಲೂ ಆಗೈತೆ ಬರ್ರಿ ಸರ್. ನೋಡ್ಬೇಕು ಏನಾಗೈತೆ ರೀ, ಇವತ್ತು ಮಾತ್ರ ಕಂಟಿನ್ಯೂ ಚಾಲೂ ಐತ್ರಿ.
ಅವಾಗ ನಿರ್ಧಾರ ಹೇಳ್ತು, ನಾವೇನ್ ನಿರ್ಧಾರ ತಗೋತು ಅದಕ್ಕೆ ಬಂದಿರ್ಬೇಕ. ನಿಮಗ್ ಮುಂದೆ ನಾವಿರ್ತು.
ಹಾಂ ಹೌದ್ರಿ ಸರ್, ಇವತ್ತು ಮಾತ್ರ ಕಂಟಿನ್ಯೂ ಚಾಲೂ ಐತೆ ನೋಡ್ರಿ ಸರ್.
ಮತ್ತ ಬರ್ದಿರ ನಿಮ್ಮ ಭೂಮಿ ತಾಯಿ ಮೇಲೆ ಅನ್ಯಾಯ ಆಕತಿ, ತಾಯಿ ಮೇಲೆ ಅನ್ಯಾಯ ಮಾಡ್ದಂಗ ಆಕತಿ, ತಾಯಿಗೇನ ಹಾನಿ ಮಾಡಿದಂಗ, ಮೋಸ ಮಾಡಿದಂಗ ಆಕತಿ.
ಹೌದು ಸರ್. ಹಾಂ ಹೇಳ್ತೀನಿ ಹೇಳ್ತೀನಿ ಹೇಳ್ತೀನಿ.
ಬರ್ತಿರ್ಲ? ಜೋರ್ ಹೇಳ್ರಿ ಬರ್ತೀರಿ ಅಂತ ಹೇಳಿ.
ಬರ್ತೀರಲ್ಲ ಎಲ್ಲಾರು ಹೇಳಕ್ರು ಬರ್ತೀರಿ ಅವ್ರ ಮನೆಗೆ? ಯಾಕಂದ್ರೆ ಯಾಕೆ ಅಲ್ಲಿಗೆ ತಗೊಂಡ್ ಹೋಗುದಂದ್ರ ನಮ್ಮನ್ನ ಮೋಸ ಮಾಡ್ರು, ನಮ್ಮ ಕುಟುಂಬಗಳು ಸಾಯತ್ತಾವ, ನಮ್ಮ ಮನ್ಯಾಗ ರೊಕ್ಕ ಇಲ್ಲ, ನಮ್ಮನ್ನ ಕುಟುಂಬ ಜೀವನ ನಡ್ಸಾಕ, ನಮ್ಮ ಮಕ್ಕಳನ್ನ ನಡ್ಸಾಕ, ನಮ್ಮ ಮಕ್ಕಳ ಸಾಲಿ ಕಲ್ಸಾಕ ಹೊಟ್ಟಿಗೆ ರೊಕ್ಕ ಇಲ್ರು, ನಾವು ರೊಕ್ಕ ಮೋಸ ಮಾಡಿ ತಗೊಂಡಿರಿ ಕೊಡ್ರಿ ಅಂತ ಅಲ್ಲಿಗೆ ತಗೊಂಡ್ ಹೋಗುನು ಹೋಗುನು ಬೇಡ. ದಯವಿಟ್ಟು ಪ್ರಭಾಕರ್ ಕೋರೆ ಅವ್ರು ಇರ್ಲಿ, ಎಲ್ಲಾ ಕಾರ್ಖಾನೆ ಮಾಲೀಕರ ದಯವಿಟ್ಟು ಎಚ್ಚೆತ್ತ ಇವತ್ತ ನಾಲ್ಕೈದು ಗಂಟೆ ಒಳಗಾಗಿ ಘೋಷಣೆ ಮಾಡ್ಬೇಕು. ಮಾಡದೆ ಹೋದ್ರೆ ನಿಮ್ಮ ಮನೆಗೆ ನಕ್ಕಿ ಅಲ್ಲಿಗೆ ತಗೊಂಡ್ ಬರ್ತಕ್ಕಂಥ ಚಳವಳಿ ಮಾಡ್ತೇವೆ ಅಂತೇಳಿ ರೈತರ ಪರವಾಗಿ ತಮಗೆಲ್ಲರಿಗೂ ಕೂಡ ಅವರಿಗೆ ಒತ್ತಾಯ ಮಾಡ್ತಾ ಇದ್ದೀವಿ.